ನಮಸ್ತೆ ವೀಕ್ಷಕರೇ, Class 1 news tv ಗೆ ಸ್ವಾಗತ. ಈ ದಿನದ ಪ್ರಮುಖ ಸುದ್ದಿಗಳು. ಬೆಂಗಳೂರು ಜಿಲ್ಲೆ ಯಲಹಂಕ ತಾಲೂಕು ಜಾಲ ಹೋಬಳಿಯ ದೊಡ್ಡಜಾಲ ಗ್ರಾಮ ಪಂಚಾಯಿತಿಯ 2024-25ನೇ ಸಾಲಿನ ಮೊದಲನೇ ಸುತ್ತಿನ ಗ್ರಾಮ ಸಭೆ ನಡೆಯಿತು. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ದೊಡ್ಡಜಾಲ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಆರ್ ಬೈರೇಗೌಡವರ ಅಧ್ಯಕ್ಷತೆಯಲ್ಲಿ ಜ್ಯೋತಿ ಬೆಳಗಿಸುವ ಮುಖಾಂತರ ಉದ್ಘಾಟನೆ ನಡೆಯಿತು. ಕಾರ್ಯಕ್ರಮದ ಸಭೆಗೆ ಆಗಮಿಸಿದ್ದ ಕೃಷಿ ಇಲಾಖೆ ಸಹಾಯಕ ಅಧಿಕಾರಿಗಳು, ಆಹಾರ ಇಲಾಖೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ, ಶಿಕ್ಷಣ ಇಲಾಖೆ, ತೋಟಗಾರಿಕೆ, ವಿದ್ಯುತ್ ಶಕ್ತಿ, ಸಮಾಜ ಕಲ್ಯಾಣ, ಇನ್ನು ಇತರೆ ಹಲವಾರು ಇಲಾಖೆಗಳಿಂದ ಆಗಮಿಸಿದ್ದ ಅಧಿಕಾರಿಗಳು ಅವರವರ ಇಲಾಖೆಯ ಸೌಲಭ್ಯಗಳನ್ನು ಗ್ರಾಮಸ್ಥರುಗಳಿಗೆ ಸದುಪಯೋಗ ಪಡಿಸಿಕೊಳ್ಳುವಂತೆ ತಿಳಿಸಿದರು. ಅಭಿವೃದ್ಧಿ ಅಧಿಕಾರಿ ಎಸ್ವಿ ವೆಂಕಟರಂಗನ್ ಸಭೆಯನ್ನ ಕುರಿತು ಮಾತನಾಡಿ, 2023-24ನೇ ಸಾಲಿನ ಗ್ರಾಮ ಪಂಚಾಯಿತಿಯ ಆಡಳಿತ ವರದಿ ಮತ್ತು ಜಮಾ ಖರ್ಚು ಮಂಡನೆ, ವರ್ಗ 1 ಕ್ರಿಯಾ ಯೋಜನೆ ಅನುಮೋದನೆ, 15ನೇ ಹಣಕಾಸು ಯೋಜನೆಯ ಕ್ರಿಯೆ ಯೋಜನೆ, ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ, ವಿವಿಧ ಇಲಾಖೆಗಳ ಕಾರ್ಯಕ್ರಮಗಳು, ಇನ್ನು ಇತರೆ ವಿಷಯಗಳನ್ನು ಅನುಮೋದಿಸಿ ವರದಿಯನ್ನ ನೀಡಿದರು.
ಆಗಿರುವ ಅಭಿವೃದ್ಧಿ ಕಾರ್ಯಗಳಾದ ಸ್ವಚ್ಛ ಗ್ರಾಮ, ಸೋಲಾರ್ ಅಳವಡಿಕೆ, ಕಸ ವಿಲೇವಾರಿ ಹಾಗೂ SSLC ಮತ್ತು PUC ಪರೀಕ್ಷೆಗಳಲ್ಲಿ ಉತ್ತೀರ್ಣರಾಗಿರ್ತಕ್ಕಂಥ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಧನ ಹಾಗೂ ಪ್ರಮಾಣ ಪತ್ರ ವಿತರಣೆ ಹಾಗೂ ವಿಕಲಚೇತನರಿಗೆ ಮಾಸಾಶನ, ಎಲ್ಲ ಗ್ರಾಮಗಳಲ್ಲಿ ಬೀದಿ ದೀಪಗಳಿಗೆ LED ದೀಪ ಅಳವಡಿಕೆ, ಈಜುಕೊಳ, ಬ್ಯಾಡ್ಮಿಂಟನ್ ಕೋರ್ಟ್, ನಮ್ಮ ಮೆಡಿಕಲ್ಸ್ ಇಂತಹ ಹಲವಾರು ಅನುಕೂಲ ಕಾರ್ಯಕ್ರಮಗಳನ್ನು ಕಲ್ಪಿಸಲಾಗಿದೆ.
ಮಾಜಿ ಅಧ್ಯಕ್ಷರು ಹಾಲಿ ಸದಸ್ಯರಾದ ಎನ್ಕೆ ಮಹೇಶ್ ಕುಮಾರ್ ಅವರು ಮಾತನಾಡಿ, ನಮ್ಮ ಪಂಚಾಯಿತಿಯ ಆಡಳಿತ ಬೇರೆ ಪಂಚಾಯಿತಿಗಳಿಗಿಂತ ಉತ್ತಮವಾಗಿ ಆಡಳಿತ ನಡೆಸಿಕೊಂಡು ಬರ್ತಿದ್ದು, ಅದರಂತೆ ವಿಕಲಚೇತನರಿಗೆ ಮಾಸಾಸನ ಚೆಕ್ ವಿತರಣೆ, ಪಂಚಾಯಿತಿ ವ್ಯಾಪ್ತಿಯ ಗ್ರಾಮಗಳಲ್ಲಿನ ವಿದ್ಯಾರ್ಥಿಗಳು ಉತ್ತಮ ಶ್ರೇಣಿಯಲ್ಲಿ ಅಂಕಗಳಿಸಿದ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಧನ, ಅತ್ಯುನ್ನತ ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಟ್ಯಾಬ್ ವಿತರಣೆ, ಇನ್ನು ಇತರೆ ಹಲವಾರು ಸೌಲಭ್ಯಗಳನ್ನು ನೀಡುತ್ತಿದ್ದೇವೆ ಮತ್ತು ಪಂಚಾಯಿತಿ ವ್ಯಾಪ್ತಿಯಲ್ಲಿ ರಸ್ತೆ, ಚರಂಡಿ, ಕರೆಂಟ್, ನೀರು, ಇನ್ನು ಇತರೆ ಮೂಲಭೂತ ಸೌಕರ್ಯಗಳಿಗೆ ಕುಂದು ಕೊರತೆ ಇಲ್ಲದಂತೆ ನಡೆಸಿಕೊಂಡು ಬರ್ತಿದ್ದೇವೆ ಅಂತ ತಿಳಿಸಿದರು.
ಉಪಯೋಗಿ ನಾವು ಒಬ್ಬರನ್ನ ಕಳಿಸ್ತೀರಿ, ಎಲ್ಲೆಲ್ಲಿ ಕಾಣದೆ ಕಸ ಎಲ್ಲೆಲ್ಲಿ ಮುಚ್ಚಿಡ್ತಾರೆ, ಎಲ್ಲೆಲ್ಲಿ ಈ ಕಾಣದಂತ ಪ್ರದೇಶಗಳಲ್ಲಿ ಎಲ್ಲೆಲ್ಲಿ ಹಾಕ್ತಾರೆ, ಅದನ್ನೆಲ್ಲ ಕೂಡ ಒಂದು ಗುರುತಿಸುವಂತ ಒಂದು ಕಾರ್ಯಗಳನ್ನು ನಾವು ಮಾಡಿದ್ದೀರಿ. ಅದರಿಂದ ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಸ್ವಚ್ಛತಾಗಾರರು ಕೂಡ ಅಲರ್ಟ್ ಆಗಿರ್ತಾರೆ. ಇವ್ರು ಏನಾದರೂ ನಮ್ಮನ್ನು ಕರೆದು ಸುಮ್ಮನೆ ಈ ಕೇಳ್ತಾರೆ, ಇಂಥ ಸ್ಪಾಟಲ್ಲಿ ಹಾಕಿದ್ದಾರೆ. ಈಗ ಕೆಲವೊಂದು ಸ್ಪಾಟ್ಗಳಲ್ಲಿ ಮುತುಗದಳ್ಳಿಯಿಂದ ನಾವು IABSS ಕಾಲೇಜ್ಗೆ ಹೋಗೋ ದಾರಿಯಲ್ಲಿ ಅಲ್ಲೊಂದು ತೋಪಲ್ಲಿ ಹಾಕ್ತಾರೆ, ಆ ತೋಪಲ್ಲೂ ಕೂಡ ಹಾಕ್ತಾರೆ. ಮತ್ತೆ ಶೆಟ್ಗೆರೆಯಿಂದ ಮುತ್ಗದಳ್ಳಿಗೆ ಹೋಗೋ ಜಾಗದಲ್ಲಿ ಒಂದು ರಸ್ತೆ ಬದಿಯಲ್ಲಿ ಹಾಕ್ತಾರೆ. ಅದನ್ನೆಲ್ಲ ಕೂಡ ಮತ್ತೆ ಈ ಸಾದಳ್ಳಿ ಗೇಟಿಂದ ದೊಡ್ಡಜಾಲಕ್ಕೆ ಬರ್ಬೇಕಾಗಿದ್ರೆ ರಸ್ತೆ ಬದಿಯಲ್ಲೂ ಕೂಡ ಹಾಕ್ತಾರೆ. ಅದನ್ನ ಪ್ರತಿನಿತ್ಯ ಇವ್ರು ಹೋಗ್ಬೇಕಾದ್ರೆ ಕ್ಲೀನ್ ಮಾಡ್ಕೊಂಡು ಇದನ್ನೆಲ್ಲ ಮಾನಿಟರಿಂಗ್ ಮಾಡುವಂಥದ್ದು ಕೂಡ ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ನಡೀತಾ ಇದೆ.
ಕಾರ್ಯಕ್ರಮದ ಅಧ್ಯಕ್ಷತೆ ಭಾಷಣದಲ್ಲಿ ಮಾತನಾಡಿದ ದೊಡ್ಡಜಾಲ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ಆರ್ ಬೈರೇಗೌಡ ಅವರು, ನಮ್ಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಅನೇಕ ಜನಸಾಮಾನ್ಯರು ಹೊರಗಡೆಯಿಂದ ಬಂದು ಜೀವನ ನಡೆಸುತ್ತಿದ್ದಾರೆ. ಆದರೆ ಅವರಿಗೆ ಸ್ವಚ್ಛತೆಯ ಬಗ್ಗೆ ಮನೆ ಬಾಡಿಗೆ ನೀಡಿರುವ ಮಾಲೀಕರು ಹಸಿ ಕಸ ಒಣಕಸ ಬೇರ್ಪಡಿಸಿ ನೀಡುವಂತೆ ತಿಳುವಳಿಕೆ ನೀಡಿದರೆ ಪಂಚಾಯಿತಿಯಿಂದ ಬರುವ ಸ್ವಚ್ಛತಾ ವಾಹನ ಸಿಬ್ಬಂದಿಗೆ ಇಂತಿಷ್ಟು ಸಹಾಯವಾಗುತ್ತೆ. ಕಸ ಎಲ್ಲೆಂದರೆ ಅಲ್ಲೇ ಎಸೆಯುವುದು ಪಂಚಾಯಿತಿ ಕಚೇರಿ ಗಮನಕ್ಕೆ ಬಂದರೆ ದಂಡ ವಿಧಿಸಲಾಗುವುದು ಅಂತ ತಿಳಿಸಿದರು.
ಇದು ಯಾವುದು ಪ್ಲಾಸ್ಟಿಕ್ ಕವರು ಅದರಲ್ಲೇ ಹಾಕ್ತಾರೆ, ಯಾವ್ದನ ನೀಡ್ಲಿದ್ರೆ ಅದನ್ನು ಅದರಲ್ಲೇ ಹಾಕ್ತಾರೆ. ಎಲ್ಲ ಹಾಕಿ ಕವರ್ ಕಟ್ಟಿ ಅಲ್ಲಿ ಬಿಸಾಕ್ಬಿಟ್ಟು ಹೋಗ್ತಾರೆ. ಪಾಪ ನಮ್ಮ ಸ್ವಚ್ಛತಾಗಾರರು ಅದನ್ನ ತಗೊಂಡೋಗಿ ಅವರು ಬಿಚ್ಚೋಕ್ಕೂ ಆಗಲ್ಲ, ಅದನ್ನ ಸಪ್ರೇಟ್ ಮಾಡೋಕ್ಕೂ ಆಗಲ್ಲ. ಅದು ಒಂದು ದೊಡ್ಡ ಸಮಸ್ಯೆ ಆಗಿದೆ ನಮಗೆ. ದಯವಿಟ್ಟು ಅದನ್ನ ನಮ್ಮ ಗ್ರಾಮಗಳ ಯಾರು ಮಾಡಬೇಕು ಅಂತ ಹೇಳಿದ್ರೆ ಅದನ್ನು ಮೊದಲದಾಗಿ ಮನೆ ಮಾಲೀಕರು ಯಾರಿದ್ದಾರೆ ಅವರೇ ಅದನ್ನ ಅವ್ರಿಗೆ ಮಾರ್ಗದರ್ಶನ ಮಾಡಿ ಕಡ್ಡಾಯವಾಗಿ ಹೇಳಿ, ದಯವಿಟ್ಟು ಅದನ್ನ ತಾವು ಹಸಿ ಕಸ ಒಣಕಸ ವಿಂಗಡಣೆ ಮಾಡೋ ಥರ ಮಾಡಿ ಅದನ್ನ ಸಪ್ರೇಟ್ ಹಾಕಿಕೊಟ್ರೆ ನಾವು ಇನ್ನೂ ಹೆಚ್ಚಿನ ಸ್ವಚ್ಛತೆಯನ್ನ ಕಾಪಾಡ್ಬೋದು.
ಈ ಸಂದರ್ಭದಲ್ಲಿ ದೊಡ್ಡಜಾಲ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆ ಶ್ರೀಮತಿ ಗೌರಮ್ಮ ಕೃಷ್ಣಪ್ಪ, ಕಾರ್ಯದರ್ಶಿ ಎಂ ಸಂತೋಷ್ ಕುಮಾರ್, ದ್ವಿತೀಯ ದರ್ಜೆ ಲೆಕ್ಕ ಸಹಾಯಕ ಡಿಎ ಶ್ರೀನಿವಾಸಯ್ಯ, ಸದಸ್ಯರುಗಳಾದ ನಾಗರಾಜ್, ಚೇತನ್ ಕುಮಾರ್, ನರಸಿಂಹಯ್ಯ, ಪ್ರಕಾಶ್, ಶ್ರುತಿ, ಪುರುಷೋತ್ತಮ್, ಮಾಲಾ, ರತ್ನಮ್ಮ, ರಘು, ಹಂಸವೇಣಿ ಮಂಜುನಾಥ್, ಸೌಭಾಗ್ಯಮ್ಮ, ಗೋವಿಂದರಾಜ್, ಗೀತಾ ಶಂಕರ್ ಮತ್ತು ಪಂಚಾಯಿತಿಯ ಎಲ್ಲಾ ಸಿಬ್ಬಂದಿ, ಗ್ರಾಮಸಭೆಗೆ ಆಗಮಿಸಿದ್ದ ಗ್ರಾಮಸ್ಥರುಗಳು, ಇನ್ನು ಇತರರು ಉಪಸ್ಥಿತರಿದ್ದರು. ವರದಿ ರಾಜುಗೌಡ.